ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ಬೆಳಗ್ಗೆ ವಾಸ್ತವಿಕವಾಗಿ ಇಪ್ಪತ್ತೊಂದನೇ ಶ್ಲೋಕದಿಂದ ಪಾಠ ಆಗಿತ್ತು. ಆದರೆ ಇಲ್ಲಿ ಸ್ವಲ್ಪ ಬೇರೆ ಸೌಂಡ್ ಡಿಸ್ಟರ್ಬ್ ಎಲ್ಲ ಇತ್ತು, ಹಾಗಾಗಿ ಸರಿ ಅದು ಅಲ್ಲಿದ್ದವರಿಗೂ ಸರಿಯಾಗಿ ಸ್ವಲ್ಪ ಕೇಳಿಸ್ಲಿಕ್ಕೆ ಒಂದು ಶ್ಲೋಕಗಳು, ಮತ್ತು ಆನ್ಲೈನ್ ಅಲ್ಲಿ ಇದ್ದವರಿಗೂ ಸರಿಯಾಗಿ ಅದನ್ನು ಕೇಳಿಸ್ಲಿಲ್ಲ, ಅದು ರೆಕಾರ್ಡಿಂಗ್ ಎಲ್ಲ ಸ್ವಲ್ಪ ಸರಿಯಾಗಿ ಬಂದಿಲ್ಲ, ವಾಯ್ಸ್ ಕ್ಲಿಯರ್ ಆಗಿ. ಹಾಗಾಗಿ ಬೆಳಗ್ಗೆ ಆದಂತ ಪಾಠವನ್ನು ಇನ್ನೊಂದ್ಸಲ ಮಾಡ್ತೀನಿ, ಅದು ಸರಿಯಾಗಿ ಕೇಳಿಸ್ಲಿಲ್ಲ. ಅದರಿಂದಾಗಿ ಇಪ್ಪತ್ತೊಂದನೇ ಶ್ಲೋಕದಿಂದ ಪಾಠ ಆಗ್ಬೇಕು. ಸಂಸ್ವಿನ್ನ ಗಾತ್ರಾಹ ಪರಿವೃತ್ತ ನೇತ್ರಾಹ ದಶಾನನಾದ್ಯಾಹ ಪತಿತಾಹ ವಿಮೂರ್ಛಿತಾಹ ತಥಾಪಿ ಮಾಂ ಧರ್ಷಯಿತುಂ ನ ಶೇಕುಃ ಸುತಾಕೃತೆ ತೇ ವಚನಾತ್ ಸ್ವಯಂಭುವಃ. ಪುರಾ ಹಿ ಮೇದಾತ್ ಪ್ರಭುರಬ್ಜಜೋ ವರನ್ ವರಂ ಪ್ರಸಾದಿತೋ ಮೇ ತಪಸಾ ಕಥಂಚನ ಬಲಾನ್ನತೆ ಕಶ್ಚಿತ್ ಉಪೈತಿ ಕನ್ಯಕಾಂ ತದಿಚ್ಛುಭಿಸ್ತೇನ ಚ ಧರ್ಷಣೇತಿ.
ಪದಚ್ಛೇದ. ಸಂಸ್ವಿನ್ನ ಗಾತ್ರಾಹ ಪರಿವೃತ್ತ ನೇತ್ರಾಹ ದಶಾನನಾದ್ಯಾಹ ಪತಿತಾಹ ವಿಮೂರ್ಛಿತಾಹ ತಥಾ ಅಪಿ ಮಾಂ ಧರ್ಷಯಿತುಂ ನ ಶೇಕುಃ ಸುತಾಕೃತೆ ತೇ ವಚನಾತ್ ಸ್ವಯಂಭುವಃ. ಪುರಾ ಹಿ ಮೇ ಅದಾತ್ ಪ್ರಭುಃ ಅಬ್ಜಜಃ ವರಂ ಪ್ರಸಾದಿತಃ ಮೇ ತಪಸಾ ಕಥಂಚನ ಬಲಾತ್ನ ತೇ ಕಶ್ಚಿತ್ ಉಪೈತಿ ಕನ್ಯಕಾಂ ತದಿಚ್ಛುಭಿಃ ತೇ ನ ಚ ಧರ್ಷಣೇತಿ. ನಿನ್ನೆ ಪಾಠದಲ್ಲಿ ನಾವು ಕೇಳಿದಂತೆ ಹಿಂದೆ ಆ ಶಿವಧರ್ಶನವನ್ನು ಪಡೆದಾಗ ಸೀತೆಯನ್ನು ಪಡ್ಕೊಳ್ಬೇಕು ಅಂತ ಅನೇಕ ಜನ ಬಂದರು. ಕೇವಲ ಮನುಷ್ಯರಲ್ಲ, ದ್ವಿತೀಯ ಸುತಃ ದಾನವ ಯಕ್ಷ ರಾಕ್ಷಸ ಅಂತ ದೈತ್ಯರು, ರಾಕ್ಷಸರು, ಯಕ್ಷರು, ಹೀಗೆ ಅನೇಕ ಜನ ಬಂದ್ರು. ಆದರೆ ಎಲ್ಲರೂ ಕೂಡ ಏನಾದರೂ ಅದನ್ನು ಅಲಗಾಡಿಸ್ಲಿಕ್ಕೆ ಕೂಡ ಸಾಧ್ಯ ಆಗಲಿಲ್ಲ ಅಂತ. ಅಷ್ಟು ಮಾತ್ರ ಅಲ್ಲ, ಆಗಿನ ಕಾಲದ ಭಾರೀ ಪರಾಕ್ರಮಶಾಲಿಯಾದಂತಹ ರಾಜ ಅಂದ್ರೆ ರಾವಣ. ಅದಕ್ಕೆ ದಶ ಆ ಜನಕ ಹೇಳ್ತಾ ಇದ್ದಾನೆ, ದಶಾನನಾದ್ಯ, ರಾವಣನೇ ಮುಂತಾದಂತಹ ಮಹಾ ಮಹಾ ಪರಾಕ್ರಮಶಾಲಿಗಳೆಲ್ಲರೂ ಕೂಡ ಬಂದ್ರು. ಬಂದವರೆಲ್ಲರೂ ಕೂಡ ಸಂಸ್ವಿನ್ನ ಗಾತ್ರಾಹ, ಸಂಸ್ವಿನ್ನ ಅಂದ್ರೆ ಬೆವರೋದು ಅಂತ. ಸಾಮಾನ್ಯವಾಗಿ ತುಂಬಾ ಭಾರದ ವಸ್ತುವನ್ನು ಎತ್ತಬೇಕಾದರೆ ಅಥವಾ ತುಂಬಾ ಕಷ್ಟಕರವಾದ ಕೆಲಸ ಮಾಡ್ಬೇಕಾದ್ರೆ ಸಹಜವಾಗಿ ಮೈ ಬೆವರುತ್ತೆ. ಹಾಗೆ ಈ ರಾವಣ ಮುಂತಾದಂಥವ್ರು ಬಂದು ಅದನ್ನು ಅಲಗಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಅವರಿಗೆ ಸಾಧ್ಯವಾಗಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಸಂಸ್ವಿನ್ನ ಗಾತ್ರಾಹ, ಗಾತ್ರ ಅಂದ್ರೆ ದೇಹ, ಅವರ ದೇಹ ಎಲ್ಲವೂ ಕೂಡ ಬೆವೆತು ಹೋಗಿಬಿಡುತ್ತು. ಮತ್ತೆ ಪರಿವೃತ್ತ ನೇತ್ರಾಹ, ಕಣ್ಣು ತಿರುಗಲಿಕ್ಕೆ ಪ್ರಾರಂಭ ಆಯಿತು, ತಲೆ ತಿರುಗಲಿಕ್ಕೆ ಪ್ರಾರಂಭ ಆಯಿತು. ಕೊನೆಗೇನಾದ್ರೂ ವಿಮೂರ್ಛಿತಾಹ ಪತಿತಾಹ, ಮೂರ್ಛೆಗೊಳಗಾಗಿ ಅವರು ಕೆಳಗಡೆನೆ ಬಿದ್ದು ಬಿಟ್ರು ಅಂತ. ಅಂದ್ರೆ ಅಷ್ಟು ಒಂದು ಸಾಮರ್ಥ್ಯ ಆ ಶಿವಧನಸ್ಸಿಗಿತ್ತು. ಹಾಗೆ ರಾವಣನಂತಹ ಮಹಾ ಮಹಾ ಪರಾಕ್ರಮಶಾಲಿಗಳು ಕೂಡ ತಲೆ ತಿರುಗಿ ಬಿದ್ದು ಹೋದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಸರಿ, ಅವರಿಗೆ ಅದನ್ನು ಅಲ್ಗಾಡಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಆಯ್ತು. ಆದರೆ ಅವರಿಗೆ ಸಹಜವಾಗಿ ಸೀತೆಯ ಮೇಲೆ ಆಸೆ ಇತ್ತು. ಹಾಗಾಗಿ ಅವರು ಜನಕನ ಮೇಲೆ ಯುದ್ಧ ಮಾಡಿ ಅಥವಾ ಬಲಾತ್ಕಾರ ಮಾಡಿ ಸೀತೆಯನ್ನು ಕರ್ಕೊಂಡು ಹೋಗ್ಬೋದಾಗಿತ್ತು, ಫೋರ್ಸ್ ಮಾಡಿ ಎಳೆದುಕೊಂಡು ಹೋಗ್ಬೋದಾಗಿತ್ತು. ಅದನ್ನ ಯಾಕೆ ಅವ್ರು ಮಾಡ್ಲಿಲ್ಲ ಅಂತ ಪ್ರಶ್ನೆ ಬಂದ್ರೆ ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಆ ಜನಕನೇ ಹೇಳಿದಂತಹ ಮಾತು, ತಥಾಪಿ ಮಾಂ ದರ್ಶಯಿತು ನಶೇಕು. ವಾಸ್ತವಿಕವಾಗಿ ಜನಕೇನು ಭಾರಿ ಪರಾಕ್ರಮಶಾಲಿಯಾದಂತಹ ರಾಜ ಅಲ್ಲ ರಾವಣಾದಿಗಳಿಗೆ ಕಂಪೇರ್ ಮಾಡಿದರೆ. ಆದರೂ ಕೂಡ ಅವರು ಯುದ್ಧ ಮಾಡ್ಲಿಲ್ಲ. ಯಾಕೆ ಅಂತಂದ್ರೆ ಸುತಾಕೃತೆ ತೇ ವಚನಾತ್ ಸ್ವಯಂಭುವಃ, ಸುತಾಕೃತೆ ನನ್ನ ಮಗಳ ವಿಚಾರದಲ್ಲಿ ಬ್ರಹ್ಮದೇವರು ಒಂದು ವರವನ್ನು ಕೊಟ್ಟಿದ್ರು, ಅದಕ್ಕಾಗಿ ಅವರು ನನ್ನ ಮೇಲೆ ಯುದ್ಧ ಮಾಡಲಿಲ್ಲ.
ಏನು ವರ ಅಂತಂದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ, ಮೇ ತಪಸ, ನಾನು ತಪಸ್ ಮಾಡಿದೆ, ಆವಾಗ ಅಬ್ಜಜಹ ಅಂದ್ರೆ ಕಮಲದಲ್ಲಿ ಹುಟ್ಟಿದಂತಹ ಬ್ರಹ್ಮದೇವರು ನನಗೊಂದು ವರವನ್ನು ಕೊಟ್ಟಿದ್ರು ಅಂತ. ಏನಂದ್ರೆ ಬಲಾನ್ನತೆ ಕಶ್ಚಿದುಪೈತಿ ಕನ್ಯಕಾಮ್ ಅಂತ. ನಿನ್ನ ಮಗಳನ್ನ ಯಾರಾದರೂ ಕೂಡ ಪಡಿಬೇಕು ಅಂತಿದ್ರೆ ಅದು ಹೇಗೆ, ಶಿವಧನಸ್ಸನ್ನ ಕಟ್ಟಿಯೇ ಪಡಿಬೇಕು ಹೊರತು ಬಲಾತ್ನ ಕಶ್ಚಿತ್ ಉಪೈತಿ, ಬಲಾತ್ಕಾರದಿಂದಾಗಿ ಯಾರು ಕೂಡ ನಿನ್ನ ಮಗಳನ್ನ ಪಡೀಲಿಕ್ಕೆ ಆಗೋದಿಲ್ಲ. ಇದು ಬ್ರಹ್ಮದೇವರ ವರ. ಅಷ್ಟು ಮಾತ್ರ ಅಲ್ಲ, ತದಿಚ್ಛುಬಿಸ್ತೇ ನಚ ಧರ್ಷಣೇತಿ ಅಂತ. ಅಂದ್ರೆ ನಿನ್ನ ಮಗಳನ್ನು ಪಡಿಬೇಕಂತ ಯಾರು ಕೂಡ ನಿನ್ನನ್ನ ನಿನ್ನ ಜೊತೆ ಯುದ್ಧ ಮಾಡ್ಲಿಕ್ಕೆ, ಘರ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಹೀಗೆ ಬ್ರಹ್ಮದೇವರು ಎರಡು ವರವನ್ನು ಕೊಟ್ಟಿದ್ರು. ನಿನ್ನ ಮಗಳನ್ನ ಯಾರೂ ಕೂಡ ಬಲಾತ್ಕಾರದಿಂದಾಗಿ ಪಡೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ ಫೋರ್ಸ್ ಆಗಿ. ಇನ್ನೊಂದು, ನಿನ್ನ ಮಗಳ ವಿಚಾರದಲ್ಲಿ ನಿನ್ನ ಜೊತೆಗೆ ಯಾರು ಕೂಡ ಯುದ್ಧ ಮಾಡಿ ಗೆಲ್ಲಿಕ್ಕಾಗೋದಿಲ್ಲ. ಬೇರೆ ಸಂದರ್ಭದಲ್ಲಿ ಬೇರೆ ಉದ್ದೇಶಕ್ಕಾಗಿ ಜನಕನ ಜೊತೆ ಯುದ್ಧ ಮಾಡಿದರೆ ಪರಾಕ್ರಮಶಾಲಿಗಳು ಗೆಲ್ಲಬಹುದಾಗಿತ್ತು. ಆದರೆ ಸೀತೆಯನ್ನು ಪಡೆಯಬೇಕು ಎನ್ನುವಂತ ಉದ್ದೇಶದಿಂದಾಗಿ ಯುದ್ಧ ಮಾಡಿದರೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಬ್ರಹ್ಮದೇವರ ವರ ಇತ್ತು. ಹಾಗಾಗಿ ಅಲ್ಲಿ ಏನಾಯಿತು, ಆ ಶಿವಧನಸ್ಸನ್ನ ಎದೆಯೇರಿಸ್ಬೇಕಂತ ಬಂದ್ರು, ಸಾಧ್ಯ ಆಗಲಿಲ್ಲ. ಮುಂದೆ ಅವನ ಜೊತೆಗೆ ಯಾವ ರೀತಿಯಂತಹ ಬಲಾತ್ಕಾರಾದಿಗಳನ್ನ, ಬಲಾತ್ಕಾರ ಅಂದ್ರೆ ಅರ್ಥ ಇಷ್ಟು, ಫೋರ್ಸ್ಫುಲ್ಲಿ, ಇಷ್ಟ ಇಲ್ಲದೆ ಹೋದರೂ ಕೂಡ ತಮ್ಮ ಬಲವನ್ನ ಪ್ರಯೋಗ ಮಾಡಿ ಎಳೆದುಕೊಂಡು ಹೋಗೋದು ಅಂತ, ಒಂದು ರೀತಿ ಘರ್ಷಣೆ, ಗಲಾಟೆ ಮಾಡಿ ಕರೆದುಕೊಂಡು ಹೋಗೋದು ಅಂತ. ಅದನ್ನು ಮಾಡ್ಲಿಲ್ಲ, ಕಾರಣ ಬ್ರಹ್ಮದೇವರ ವರ ಇತ್ತು, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಅದನ್ನ ಮಾಡ್ಲಿಲ್ಲ ಆ ರಾವಣ ಮುಂತಾದಂಥವರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತತಸ್ತುತೇ ನಷ್ಟಮದಾಹ ಇತೋ ಗತಾಹ ಸಮಸ್ತಶೋ ಹೆಸ್ತನ ಏವ ಪಾರ್ಥಿವಾಹ ತತೋ ಮಮಾಯಂ ಪರಿಪೂರ್ಯ ಮಾನಸಂ ವೃಣೋತು ಕನ್ಯಾಂ ಅಯಮೇವ ಮೇರ್ಥಿತಃ.
ಪದಚ್ಛೇದ. ತತಃ ತು ತೇ ನಷ್ಟಮದಾಹ ಇತಃ ಗತಾಹ ಸಮಸ್ತಶಃ ಹ್ಯಸ್ತನ ಏವ ಪಾರ್ಥಿವಾಹ ತತಃ ಮಮ ಅಯಂ ಪರಿಪೂರ್ಯ ಮಾನಸಂ ವೃಣೋತು ಕನ್ಯಾಂ ಅಯಂ ಏವ ಮೇ ಅರ್ಥಿತಃ. ಹೀಗೆ ಬಂದಂತಹ ಅನೇಕ ರಾಜ ಮಹಾರಾಜರೆಲ್ಲರೂ ಕೂಡ ಪ್ರಯತ್ನ ಪಟ್ರು, ಆಗಲಿಲ್ಲ. ತತಸ್ತುತೆ ನಷ್ಟ ಮದಾಹ, ಅವರ ಮದ ಅಹಂಕಾರ ನಾಶ ಆಯಿತು. ಹೀಗೆ ತಮ್ಮ ಅಹಂಕಾರವನ್ನು ಕಳೆದುಕೊಂಡು ಅವರೆಲ್ಲರೂ ಕೂಡ ಹೆಸ್ತನ ಏವ, ಹೆಸ್ತನ ಅಂದ್ರೆ ನಿನ್ನೆ ಅಂತ, ನಿನ್ನೆ ತಾನೇ ಇತಃ ಗತಃ ಇಲ್ಲಿಂದ ಹೋಗಿದ್ದಾರೆ ಅಂತ. ಅಂದ್ರೆ ಇದು ನಡೆದಿನ ತುಂಬಾ ದಿವಸ ಆಗಿಲ್ಲ, ನಿನ್ನೆ ತಾನೇ ಎಲ್ಲ ಮಹಾರಾಜರು ಕೂಡ ಬಂದಿದ್ದರು, ಎಲ್ಲರ ಕೈ ಯಾರ ಕೈಲೂ ಆಗ್ಲಿಲ್ಲ, ಅವರೆಲ್ಲರೂ ಕೂಡ ಇಲ್ಲಿಂದ ಹೋಗಿದ್ದಾರೆ. ಹಾಗಾಗಿ ನನ್ನ ಅಭೀಷ್ಟ ಏನು, ಈ ರಾಮಚಂದ್ರನೇನೆ ಈ ಧನುಸ್ಸಿನ ಹಿರೆಯನ್ನು ಕಟ್ಟಿ ನನ್ನ ಮಗಳನ್ನು ಪಡಿಬೇಕು ಅಂತ ಮಮ ಅಯಂ ಮಾನಸಂ, ನನ್ನ ಅಭೀಷ್ಟೆ, ನನ್ನ ಮನಸ್ಸಿನ ಇಚ್ಛೆ ಇದು, ಈ ರಾಮಚಂದ್ರನೇನೆ ಹಿದೆಯನ್ನು ಕಟ್ಟಿ ನನ್ನ ಮಗಳನ್ನು ಪಡೀಬೇಕು ಅಂತ. ಹಾಗಾಗಿ ಆದಷ್ಟು ಬೇಗ ಈ ರಾಮಚಂದ್ರ ದೇವ ರಾಮಚಂದ್ರ ಈ ಹಿದೆಯನ್ನು ಕಟ್ಟಿ ನನ್ನ ಕನ್ಯೆಯನ್ನ, ನನ್ನ ಮಗಳಾದಂತಹ ಸೀತೆಯನ್ನ ಅವನು ಮದುವೆಯಾಗಲಿ. ಅಯಮೇವ ಮೇರ್ಥಿತಃ, ಇದು ಕೂಡ ನನ್ನ ಇಚ್ಛೆ, ರಾಮಚಂದ್ರನೇನೆ ನನ್ನ ಅಳಿಯನಾಗಬೇಕು ಅಂತ ನನ್ನ ಇಚ್ಛೆ. ಹಾಗಾಗಿ ಈ ರಾಮಚಂದ್ರ ನನ್ನ ಮಗಳನ್ನ ಆದಷ್ಟು ಬೇಗ ಮದುವೆಯಾಗಲಿ ಎಂಬುದಾಗಿ ವಿಶ್ವಾಮಿತ್ರರಿಗೆ ಈ ಜನಕ ಮಹಾರಾಜ ಹೇಳ್ತಾ ಇದ್ದಾನೆ. ಎಲ್ಲ ಮಾತನ್ನು ಹೇಳಿದ್ನಲ್ಲ, ಇದು ಯಾವುದನ್ನು ಕೂಡ ರಾಮನಿಗೆ ಕೇಳಿಸ್ತಾ ಇತ್ತು, ನಾನು ನೇರವಾಗಿ ರಾಮನಿಗೆ ಹೇಳಿಲ್ಲ. ನೇರವಾಗಿ ಇದನ್ನು ಪ್ರಧಾನವಾಗಿ ಹೇಳಿದ್ದು ವಿಶ್ವಾಮಿತ್ರರಿಗೆ. ಯಾಕೆ ಅಂತಂದ್ರೆ ಇದು ಸಾಮಾನ್ಯ ಯಾವುದೋ ವಿಚಾರ ಅಲ್ಲ, ಇದೊಂದು ಮದುವೆಯ ವಿಚಾರ. ಹಾಗಾಗಿ ಮದುವೆಯ ವಿಚಾರವನ್ನ ಪ್ರಧಾನವಾಗಿ ಮಾತನಾಡಬೇಕಾದವರು ಯಾರು? ಹಿರಿಯರು. ಹೆಣ್ಣು ಮತ್ತು ಗಂಡಿಗೆ ಎಷ್ಟೇ ಮೆಚುರಿಟಿ ಇದ್ದರೂ ಕೂಡ ಮದುವೆಯ ವಿಚಾರವನ್ನು ಪ್ರಧಾನವಾಗಿ ಮಾತನಾಡಬೇಕಾದವರು ಎರಡು ಕುಟುಂಬದ ಹಿರಿಯರು. ಪ್ರಸ್ತುತ ಇಲ್ಲಿ ರಾಮನ ಪರವಾಗಿ ಬಂದಂತ ಹಿರಿಯರು ಅಂತಂದ್ರೆ ವಿಶ್ವಾಮಿತ್ರರು. ಹಾಗಾಗಿ ಇಷ್ಟೆಲ್ಲಾ ವಿಚಾರಗಳನ್ನ ಜನಕ ಮಹಾರಾಜ ನೇರವಾಗಿ ವಿಶ್ವಾಮಿತ್ರರ ಹತ್ರ ಹೇಳ್ತಾ ಇದ್ದಾನೆ. ಹೀಗೆ ವಿಶ್ವಾಮಿತ್ರರಿಗೆ ಇಷ್ಟೆಲ್ಲ ಮಾತನ್ನ ಹೇಳ್ತಾನೆ. ಅದಾದ ಮೇಲೆ ಅವರು ಏನ್ ಏನ್ ಹೇಳಿದ್ರು ಅಂತ, ತಥೇತಿ ಚೋಕ್ತಃ ಮುನಿನಾಸ ಕಿಂಕರೈಹಿ ಅನಂತ ಭೋಗೋಪಮಂ ಆಶ್ವಥಾನಯತ್ ಸಮೀಕ್ಷ್ಯ ತತ್ ವಾಮಕರೇಣ ರಾಘವಃ ಸಲೀಲಮುದ್ಧೃತ್ಯ ಹಸನ್ನ ಪೂರಯತ್. ವಿಕೃಷ್ಯಮಾಣಂ ತದನಂತರಾಧಸ ಪರೇಣ ನಿಸ್ಸೀಮ ಬಲೇನ ಲೀಲಯ ಅಭಜ್ಯದ ಅಭಜ್ಯತಾ ಸಹ್ಯಂ ಅಮುಷ್ಯ ತದ್ಬಲಂ ಪ್ರಸೋಢುಮೀಶಂ ಕುತ ಏವ ತದ್ಭವೇತ್. ಪದಚ್ಛೇದ. ತಥಾ ಇತಿ ಚ ಉಕ್ತಃ ಮುನಿನಾ ಸಹ ಕಿಂಕರೈಃ ಅನಂತಭೋಗೋಪಮಂ ಆಶು ಅಥ ಆನಯತ್ ಸಮೀಕ್ಷ ತತ್ ವಾಮಕರೇಣ ರಾಘವಃ ಸಲೀಲಂ ಉದ್ಧೃತ್ಯ ಹಸನ್ ಅಪೂರಯತ್. ವಿಕೃಷ್ಯಮಾಣಂ ತದನಂತ ತತ್ ಅನಂತರಾಧಸ ಪರೇಣ ನಿಸ್ಸೀಮ ಬಲೇನ ಲೀಲಯ ಅಭಜ್ಯತ ಅಸಖ್ಯಂ ಅಮುಷ್ಯ ತತ್ ಬಲಂ ಪ್ರಸೋಢುಂ ಈಶಂ ಕುತಃ ಏವ ತತ್ ಭವೇತ್. ಇಷ್ಟಾದ ಮೇಲೆ ಮುನಿ ಅಂದರೆ ವಿಶ್ವಾಮಿತ್ರ ಮುನಿಗಳು ತಥೇತಿ ಹಾಗೇ ಆಗಲಿ ಅಂತ ಹೇಳಿದರು. ಇಷ್ಟು ಹೇಳಿದಾಗ ಜನಕ ಮಹಾರಾಜ ಅದನ್ನು ತರಿಸಿದ. ತರ್ಲಿಕ್ಕೆ ಹೇಗೆ ಸಾಧ್ಯ? ನಾನು ನಿನ್ನೆ ಕೇಳಿದಂತೆ ಐದು ಸಾವಿರ ಜನರಿಗೆ ಅವನ ಸೇವಕರಿಗೆ ರುದ್ರದೇವರ ವರ ಇತ್ತು, ಅದನ್ನ ಬಂಡಿಯ ಮೇಲೆ ಎಳೆದುಕೊಂಡು ಬರಬಹುದು ಅಷ್ಟು ಮಾತ್ರ, ಅವರಿಗೆ ಅದನ್ನು ಎತ್ತಲಿಕ್ಕೆ ಕೂಡ ಆಗಲ್ಲ.
ಎಳೆದುಕೊಂಡು ಬರಬಹುದು ಮಾತ್ರ. ಹಾಗೆ ಆ ಕಿಂಕರೈಹಿ ಎಲ್ಲ ಐದು ಸಾವಿರ ಜನ ಸೇವಕರು ಕೂಡ ಅದನ್ನು ಎಳೆದುಕೊಂಡು ಬಂದ್ರು. ಹೇಗಿತ್ತು ಅಂತಂದ್ರೆ ಅನಂತ ಭೋಗೋಪಮಂ. ಅನಂತ ಭೋಗ ಅಂತಂದ್ರೆ ಶೇಷದೇವರ ಶರೀರ, ಶೇಷದೇವರ ಶರೀರದಂತೆ ಉರುಟುರುಟಾಗಿ ರಫ್ ಆಗಿ ಅಷ್ಟು ದಪ್ಪಗೆ ಆ ಒಂದು ದಿವ್ಯವಾದಂತಹ ಶಿವಧನಸ್ಸಿತ್ತು. ಅಂತಹ ಧನಸ್ಸನ್ನ ಅವರು ಆಶು ಬೇಗನೆ ತಂದ್ರು. ಅದನ್ನು ರಾಮದೇವರು ನೋಡ್ತಾರೆ, ಸಮೀಕ್ಷ ನೋಡಿ ಹಿಂದೆ ಬಂದಂತಹ ರಾವಣಾದಿಗಳಂತಹ ಮಹಾಮಹಾ ಪರಾಕ್ರಮಶಾಲಿಗಳು ಅದನ್ನ ಅಲುಗಾಡಿಸ್ಲಿಕ್ಕೂ ಆಗಿದ್ದಿಲ್ಲ. ಅಂತಹ ಧನುಸ್ಸನ್ನ ರಾಮದೇವರು ಏನ್ ಮಾಡಿದ್ರು, ವಾಮಕರೇಣ ರಾಘವ, ಎರಡೂ ಕೈಯನ್ನು ಯೂಸ್ ಮಾಡಿ ಎತ್ತಲಿಲ್ಲ, ಬಲಗೈಯನ್ನು ಯೂಸ್ ಮಾಡಿ ಎತ್ತಲಿಲ್ಲ, ಅದನ್ನ ಕೇವಲ ತಮ್ಮ ಎಡಗೈಯಿಂದಾಗಿ ಲೀಲಾಜಾಲವಾಗಿ ಎತ್ತಿದರು. ಎತ್ತಿ ಅದನ್ನ ಹಸನ್ ಅಪೂರಯಿತ, ನಗು ನಗುತ್ತಾನೆ ಅದನ್ನ ಅಪೂರಯಿತ ಹೆದೆಯನ್ನ ಕಟ್ಟಿದರು, ಹಗ್ಗವನ್ನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಕಟ್ಟಿದರು ಅಂತ. ನಾವು ನಿನ್ನೆ ಹೇಳಿದಂತೆ ಆ ಧನುಸ್ಸು ಈ ರೀತಿಯಾಗಿ ಇರುತ್ತೆ, ಈ ಒಂದು ಆಕಾರದಲ್ಲಿ ಇರುತ್ತೆ. ಹಗ್ಗ ಕಟ್ಟಿದಾಗ ಹಗ್ಗ ಬಿಚ್ಚಿಬಿಟ್ರೆ ಸ್ವಲ್ಪ ಸ್ಟ್ರೇಟ್ ಆಗುತ್ತೆ. ಅದನ್ನ ಬಗ್ಗಿಸಿ ಅದಕ್ಕೆ ಹಗ್ಗವನ್ನ ಕಟ್ಟಬೇಕು, ಅದನ್ನ ಹೆದೆ ಏರಿಸೋದು ಅಂತ ಕರೀತಾರೆ. ಅಂತಹ ಶಿವಧನಸ್ಸನ್ನ ಅದನ್ನು ಅಲುಗಾಡಿಸೋದೇ ಕಷ್ಟ, ಅದನ್ನು ಚೆನ್ನಾಗಿ ಬಗ್ಗಿಸಿ ಹೆದೆ ಏರಿಸು ಇನ್ನೂ ಕಷ್ಟ. ಅಷ್ಟು ಅನಾ ದೊಡ್ಡ ಕೆಲಸವನ್ನ ರಾಮದೇವರು ಯಾವುದೇ ಆಯಾಸ ಇಲ್ಲದಂತೆ ನಗುನಗುತ್ತಾ ಮಾಡಿದರು ಅಂತ. ಸಾಮಾನ್ಯವಾಗಿ ತುಂಬಾ ಭಾರದ ವಸ್ತುವನ್ನು ಎತ್ತಬೇಕಾದರೆ, ತುಂಬಾ ಕಷ್ಟ ಕೆಲಸವನ್ನು ಮಾಡಬೇಕಾದ್ರೆ ಸ್ವಲ್ಪ ನಮ್ಮ ಮುಖ ನಕ್ನಗ್ತಾ ಇರೋದಿಲ್ಲ, ಕಿವುಚ್ಕೊಂಡಿರುತ್ತೆ ಅಥವಾ ತುಂಬಾ ಒಂದು ಗಟ್ಟಿಯಾಗಿರುತ್ತೆ. ಆದ್ರೆ ರಾಮದೇವರು ಹಾಗಲ್ಲ, ಅಷ್ಟು ದೊಡ್ಡ ಧನಸ್ಸನ್ನು ಎತ್ತಬೇಕಾದರೂ ಕೂಡ ನಗನಗತ ಅನಾಯಾಸವಾಗಿ ಮಕ್ಕಳು ಸಣ್ಣ ಆಟಿಕೆ ಸಾಮಾನನ್ನು ಎತ್ತುವಂತೆ ಅನಾಯಾಸವಾಗಿ ಅದನ್ನ ಎತ್ತಿದರು ಅಂತ, ಎತ್ತಿ ಅದನ್ನ ಹೆದೆ ಏರಿಸಿದರು. ಸರಿ, ಹೆದೆಯನ್ನ ಏನೋ ಏರಿಸಿದರು, ಮುಂದೇನಾಯ್ತು ಅಂತ ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ. ತದನಂತರಾಧಸ, ಪರಮಾತ್ಮ ತನ್ನ ಎಲ್ಲ ಕೆಲಸವನ್ನು ಕೂಡ ಸಂಕಲ್ಪ ಮಾತ್ರೇಣ, ಅಂದ್ರೆ ಕೇವಲ ಇದು ಈ ರೀತಿ ಆಗಬೇಕು ಅಂತ ಸಂಕಲ್ಪ ಮಾಡಿದರೆ ಆ ಕೆಲಸ ಆಗ್ತಾ ಇತ್ತು. ಇಂತಹ ತನ್ನ ಸಂಕಲ್ಪದಿಂದಲೇನೆ ಎಲ್ಲ ವಿಧವಾದಂತಹ ಕಾರ್ಯಗಳನ್ನು ಸಾಧಿಸುವಂತಹ ಪರಮಾತ್ಮ ಅವನೆಂಥವನು, ನಿಸ್ಸೀಮ ಬಲೇನ, ಅವನ ಪರಾಕ್ರಮಕ್ಕೆ ಎಣೆ ಅನ್ನೋದಿಲ್ಲ, ಕೊನೆ ಅನ್ನೋದಿಲ್ಲ. ಇಂತಹ ಮಹಾಪರಾಕ್ರಮಶಾಲಿಯಾದಂತಹ ರಾಮದೇವರು ಆ ಧನುಸ್ಸನ್ನ ಕಟ್ಟಬೇಕು ಅಂತ ಎಳೆದರೆ ಅದೇನಾಯಿತು, ಅಭಜ್ಯತ, ಮುರಿದೇ ಹೋಗ್ಬಿಡ್ತು. ಜನಕ ಅಂದುಕೊಂಡಿದ್ದೇನೋ ಇದಕ್ಕೆ ಹೆದೆ ಏರಿಸಿ ಕಟ್ಟಿದರೆ ಸಾಕು ಅಂತ. ರಾಮದೇವರು ಹೆದೆ ಏರಿಸಿ ಕಟ್ಟಲಿಕ್ಕೆ ಶುರು ಮಾಡಿದರೆ ಅದು ಮುರಿದೇ ಹೋಗ್ಬಿಡ್ತು ಅಂತ ಹೇಳ್ತಾರೆ. ಯಾಕೆ ಮುರಿದು ಹೋಯಿತು ಅಂತಂದ್ರೆ, ಕಟ್ಟುತ್ತಾ ಇರುವಂಥವ್ರು ಯಾರು? ಯಾರೋ ಸಾಮಾನ್ಯ ಪರಾಕ್ರಮಶಾಲಿ ಅಲ್ಲ, ಸರ್ವೋತ್ತಮನಾದಂತಹ ಸಾಕ್ಷಾತ್ ಪರಮಾತ್ಮ. ಅಂತಹ ರಾಮದೇವರ ಪರಾಕ್ರಮವನ್ನ ಸಹಿಸಿಕೊಳ್ಳುವಂತಹ ಸಾಮರ್ಥ್ಯ ಧನಸ್ಸಿಗೆಲ್ಲಿದೆ ಅಂತ. ಇದನ್ನು ಸಾಮಾನ್ಯ ರುದ್ರದೇವರ ಧನಸ್ಸಷ್ಟೇ.
ಪರಮಾತ್ಮನ ಪರಾಕ್ರಮದ ಮುಂದೆ ಇದ್ಯಾವುದು ಲೆಕ್ಕಕ್ಕೆ ಇಲ್ಲ. ಹಾಗಾಗಿ ರಾಮದೇವರು ಅದನ್ನ ಕಟ್ಟಬೇಕು ಅಂತ ಬಗ್ಗಿಸಿದರೆ ಬಗ್ಗಿಸಿದ ಒಂದು ಫೋರ್ಸಿಗೆ, ವೇಗಕ್ಕೆ ಧನುಸ್ಸೇ ಮುರಿದು ಹೋಗ್ಬಿಡ್ತು ಅಂತ. ಕೆಲವೊಂದ್ಸಲ ಹಾಗಾಗುತ್ತೆ. ಯಾವುದೋ ಒಂದು ವಸ್ತುವನ್ನ ತುಂಬಾ ಕಟ್ಟಬೇಕು, ಅದು ಬಗ್ಗಿಸ್ಬೇಕು ಅಂತ ಏನೋ ಪ್ರಯತ್ನ ಮಾಡೋಕ್ಕಾದ್ರೆ ಜಾಸ್ತಿ ಬಗ್ಗಿಸ್ಬಿಟ್ರೆ ಅದು ಮುರಿದೇ ಹೋಗ್ಬಿಡುತ್ತೆ. ಇದು ನಮ್ಮ ನಿಮ್ಮಂತಹ ಸಾಮಾನ್ಯರ ಕೈಯಲ್ಲಿ ಒಂದು ಸಾಮಾನ್ಯ ಯಾವುದೋ ಕಡ್ಡಿಯನ್ನೋ ಕಟ್ಟಿಗೆಯನ್ನೋ ಮಾಡ್ತಾ ಇರ್ಬೇಕಾದ್ರೆ ಆ ರೀತಿ ಆಗುತ್ತೆ. ಆದರೆ ಧನುಸ್ಸು, ಶಿವಧನುಸ್ಸು ಸಾಮಾನ್ಯ ಧನುಸ್ಸಲ್ಲ. ಅಂತಹ ದೊಡ್ಡ ಧನುಸ್ಸನ್ನು ಮಾಡಬೇಕಾದ್ರೆ ರಾಮದೇವರ ಪರಾಕ್ರಮ ಎಷ್ಟಿತ್ತು ಅಂತ ನಾವು ಚಿಂತನೆ ಮಾಡಬೇಕು. ಹೀಗೆ ಪ್ರಸೋಢುಮೀಶಂ ಕುತೈವ ತದ್ಭವೇತ್ ಅಂತ ಸರ್ವೋತ್ತಮನಾದಂತಹ ಮಹಾಪರಾಕ್ರಮಶಾಲಿಯಾದಂತಹ ರಾಮದೇವರ ಪರಾಕ್ರಮವನ್ನ ಸಹಿಸಿಕೊಳ್ಳುವಂತ ಶಕ್ತಿಯ ಸಾಮಾನ್ಯ ಧನುಸ್ಸಿಗೆ ಹೇಗ್ ತಾನೇ ಇರ್ಲಿಕ್ಕೆ ಸಾಧ್ಯ ಅಂತ ಆಚಾರ್ಯ ಪ್ರಶ್ನೆ ಮಾಡ್ತಾರೆ. ಹೀಗೆ ಕಟ್ಟಬೇಕು ಅಂತ ಹೋದರೆ ಧನುಸ್ಸೇ ಮುರಿದು ಹೋಗಿಬಿಡುತ್ತು ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಸ ಮಧ್ಯತಸ್ತತ್ ಪ್ರವಿಭಜ್ಯ ಲೀಲಯ ಯಥೇಕ್ಷುದಂಡಂ ಶತಮನ್ಯುಕುಂಜರಃ ವಿಲೋಕಯನ್ ವಕ್ತ್ರಂ ಋಷೇರವಸ್ಥಿತಃ ಸಲಕ್ಷ್ಮಣಃ ಪೂರ್ಣ ತನುರ್ಯಥಾ ಶಶಿ. ಪದಚ್ಛೇದ. ಸಹ ಮಧ್ಯತಃ ತತ್ ಪ್ರವಿಭಜ್ಯ ಲೀಲಯಾ ಯಥಾ ಇಕ್ಷುದಂಡಂ ಶತಮನ್ಯುಕುಂಜರಃ ವಿಲೋಕಯನ್ ವಕ್ತ್ರಂ ಋಷೇಃ ಅವಸ್ಥಿತಃ ಸಲಕ್ಷ್ಮಣಃ ಪೂರ್ಣತನುಃ ಯಥಾ ಶಶಿ. ಎಲ್ಲಿ ಮುರಿತು? ಏನೋ ಸ್ವಲ್ಪ ತುಂಡು ಮುರಿದು ಹೋಯ್ತು, ಕಟ್ಟಬೇಕಾದ್ರೆ ಚೂರು ಕೈ ಇದಾಯ್ತು, ಚೂರು ತುಂಡು ಮುರಿತು, ಹಾಗಲ್ಲ, ಮಧ್ಯದಲ್ಲಿ ಮುರಿದು ಹೋಯ್ತು ಅಂತ. ಒಂದು ದೊಡ್ಡ ಕಟ್ಟಿಗೆ ಇರುತ್ತೆ, ಕಟ್ಟಿಗೆ ಚೂರು ತುದಿಲಿ ಒಂದು ಇಂಚು ತುಂಡು ಏನೋ ಸ್ವಲ್ಪ ಕಿತ್ಬೋದು, ಅದೇನು ದೊಡ್ಡ ವಿಚಾರ ಅಲ್ಲ. ಅದನ್ನು ಮಧ್ಯದಲ್ಲಿ ಮುರಿಬೇಕು ಅಂತಂದ್ರೆ ತುಂಬಾ ಕಷ್ಟ. ಹಾಗೆ ಏನೋ ಶಿವಧನಸ್ಸು ಮುರಿತು ಅಂತಲೇ ಚೂರು ತುದಿಯೇನೋ ಚೂರು ತುಂಡು ಬೆಂಡಾಗಿ ಮುರಿದು ಹೋಯ್ತು, ಆ ರೀತಿ ಅಲ್ಲ, ಸ ಮಧ್ಯತಃ ಮಧ್ಯದಲ್ಲಿಯೇ ಮುರಿದು ಹೋಗ್ಬಿಡ್ತು ಅಂತ. ಒಂದು ವಸ್ತುವಿನ ಸಾಮಾನ್ಯವಾಗಿ ಅದರ ಸಂಪೂರ್ಣ ಬಲ ಮಧ್ಯದಲ್ಲಿ ಇರುತ್ತೆ ಅಂತೆ.
ಈ ಧನುಸ್ಸು ಏನಾಯ್ತು, ಮಧ್ಯದಲ್ಲಿ ಮುರಿದು ಹೋಗ್ಬಿಡ್ತು. ಪ್ರವಿಭಜ್ಯ ಲೀಲಯ, ಅನಾಯಾಸವಾಗಿ ಅದು ತುಂಡಾಗಿ ಹೋಗ್ಬಿಡ್ತು. ರಾಮದೇವರ ಪರಾಕ್ರಮ, ಅನಾಯಾಸವಾಗಿ ರಾಮದೇವರು ಅದನ್ನು ತುಂಡು ಮಾಡಿ ಹಾಕಿಬಿಟ್ರು, ಮುರಿದು ಬಿಟ್ರು ಅಂತ. ಇದು ಹೇಗೆ ಕಾಣಿಸ್ತಾ ಇತ್ತು ಅಂತಂದ್ರೆ, ಯಥೇಕ್ಷುದಂಡಂ ಶತಮನ್ಯು ಕುಂಜರಹ. ಇಕ್ಷುದಂಡ, ಇಕ್ಷುದಂಡ ಅಂತಂದ್ರೆ ಕಬ್ಬಿನ ಜಲ್ಲೆ, ಕಬ್ಬಿನ ಕೋಲು. ಕಬ್ಬನ್ನ ನಾವು ಮುರಿಬೇಕಾದ್ರೆ ಸ್ವಲ್ಪ ಕಷ್ಟ, ಅದೇ ಆನೆ ಅನಾಯಾಸ ಮುರಿದು ಹಾಕಿಬಿಡುತ್ತೆ. ಅದರಲ್ಲೂ ಐರಾವತ, ಆನೆಗಳ ರಾಜ, ದೇವೇಂದ್ರನ ಆನೆ, ಅದು ಲೀಲಾಜಾಲವಾಗಿ ಒಂದು ಕಬ್ಬಿನ ಜಲ್ಲೆಯನ್ನು ಮುರಿದು ಹಾಕಿಬಿಡುತ್ತೆ. ನಾವೊಂದು ಕಡ್ಡಿ ಮುರಿದ್ರೆ ಎಷ್ಟು ಅನಾಯಾಸ ಮುರಿತೀವೋ, ಐರಾವತಕ್ಕೆ ಅದು ಅನಾಯಾಸವಾಗಿ ಕಬ್ಬಿನ ಜಲ್ಲೆಯನ್ನು ಮುರಿದು ಹಾಕಿಬಿಡುತ್ತೆ. ಶತಮನ್ಯು ಕುಂಜರಹ ಅಂತಂದ್ರೆ ಐರಾವತ ಅಂತ. ಶತ ಅಂದ್ರೆ ನೂರು, ಮನ್ಯು ಅಂದ್ರೆ ಯಾಗ ಅಂತ. ನಾವು ಇಂದ್ರನಿಗೆ ಶಕ್ರ ಅಂತ ಕರಿತೀವಿ, ಯಾಕಂದ್ರೆ ನೂರು ಯಾಗಗಳನ್ನು ಮಾಡಿ ಅವನು ಆ ಇಂದ್ರ ಪದವಿಗೆ ಬಂದಿರ್ತಾನೆ. ಹಾಗಾಗಿ ಶತಮನ್ಯು ಅಂದ್ರೆ ನೂರು ಮನ್ಯು ಯಾಗಗಳನ್ನು ಮಾಡಿದಂತಹ ಇಂದ್ರ. ಅವನ ಕುಂಜರಹ, ಕುಂಜರಹ ಅಂದ್ರೆ ಆನೆ, ಇಂದ್ರನ ಆನೆ, ದೇವೇಂದ್ರನ ಆನೆ ಯಾವುದು? ಐರಾವತ. ಐರಾವತ ಹೇಗೆ ಅನಾಯಾಸವಾಗಿ ಒಂದು ಕಬ್ಬಿನ ಜಲ್ಲೆಯನ್ನು ಮುರಿಯುತ್ತೋ ಹಾಗೆ ರಾಮಚಂದ್ರ ದೇವರು ಕೂಡ ಅನಾಯಾಸವಾಗಿ ಅದನ್ನ ಮುರಿದರು. ಅವರೇನು ಮುರಿಬೇಕು ಅನ್ನೋ ಉದ್ದೇಶದಿಂದಾಗಿ ಭಾರಿ ಫೋರ್ಸ್ ಹಾಕಿ ಮುರಿಲಿಲ್ಲ, ಅವರು ಸಹಜವಾಗಿ ಕಟ್ಟಬೇಕು ಅಂತ ಪ್ರಯತ್ನ ಮಾಡಿದರು. ಅವರ ಪರಾಕ್ರಮವನ್ನು ಸಹಿಸಿಕೊಳ್ಳುವಂತಹ ಶಕ್ತಿ ಆ ಧನುಸ್ಸಿಗೆ ಇರಲಿಲ್ಲ ಅಷ್ಟೆ. ಹಾಗಾಗಿ ಅದು ಮುರಿದು ಹೋಯಿತು ಅಂತ ಹೇಳ್ತಾ ಇದ್ದಾರೆ. ಇಷ್ಟಾದ ಮೇಲೆ ರಾಮದೇವರು ಏನ್ ಮಾಡಿದ್ರು, ತಾವು ವಿಶ್ವಾಮಿತ್ರರ ಮುಖವನ್ನು ನೋಡಿದರು. ಋಷೇಹೇ ವಕ್ತ್ರಂ ವಿಲೋಕಯಂ, ಋಷಿಯ ವಕ್ತ್ರ, ವಕ್ತ್ರ ಅಂದ್ರೆ ಮುಖ, ಮುಖವನ್ನು ನೋಡ್ತಾ ತಾವೇ ಮಾಡಿದ್ರು. ಸಲಕ್ಷ್ಮಣ, ಲಕ್ಷ್ಮಣನ ಹತ್ತಿರ ಬಂದು ಪೂರ್ಣತನುಹು ಯಥಾಶಶಿ, ಪೂರ್ಣತನುಹು ಹುಣ್ಣಿಮೆಯ ಚಂದ್ರ, ಪೂರ್ಣವಾದಂತ ಚಂದ್ರ ಯಾವ ರೀತಿಯಾಗಿ, ಶಶಿ ಅಂದ್ರೆ ಚಂದ್ರ, ಪೂರ್ಣವಾದಂತಹ ಹುಣ್ಣಿಮೆ ಚಂದ್ರ ಯಾವ ರೀತಿ ಇರ್ತಾನೋ ಆ ರೀತಿಯಾಗಿ ಅರಳಿದ ಮುಖದಿಂದಾಗಿ ತಾವೇ ಮಾಡಿದರು. ಸರಿ, ನಾ ಮುರಿದು ಬಿಟ್ಟೆ, ನಿಮ್ಮ ಮಗಳದ್ದು ಕೊಡಿ ಅಂತ ನೇರವಾಗಿ ಕೇಳಲಿಲ್ಲ. ತಮ್ಮ ಜೊತೆಗೆ ಬಂದಂತ ಹಿರಿಯರು ಯಾರು? ವಿಶ್ವಾಮಿತ್ರರು. ಹಾಗಾಗಿ ಆ ವಿಶ್ವಾಮಿತ್ರರ ಮುಖವನ್ನು ನೋಡ್ತಾ ಯಾವ ರಾಮಚಂದ್ರ ದೇವರು ನಿಂತುಕೊಂಡ್ರು ಅಂತ ಹೇಳ್ತಾ ಇದ್ದಾರೆ. ಹೀಗೆ ರಾಮಚಂದ್ರ ದೇವರು ಸೀತೆಯ ಮದುವೆ ಆಗುವುದಕ್ಕಿಂತ ಮುಂಚಿನ ಒಂದು ದೊಡ್ಡ ಕಾರ್ಯ ಅದು ಶಿವಧನುಸ್ಸಿನ ಭಂಗ ಅಂತ. ಅದು ರಾಮದೇವರ ಒಂದು ರಾಮಾಯಣ ಚರಿತ್ರೆಯಲ್ಲಿ ಅದು ಪ್ರಧಾನವಾದಂತಹ ಒಂದು ಘಟ್ಟ. ರಾಮದೇವರ ಮಹಿಮೆಯನ್ನ, ರಾಮದೇವರು ರುದ್ರದೇವರಿಗಿಂತಲೂ ಉತ್ತಮರು, ಸರ್ವೋತ್ತಮರು ಎನ್ನುವಂತ ವಿಚಾರವನ್ನು ಪ್ರತಿಪಾದನೆ ಮಾಡುವಂತ ಒಂದು ಭಾಗ. ಯಾಕೆಂದ್ರೆ ನಾವು ಹಿಂದೆ ಹಿಂದೆ ಕೇಳಿದಂತೆ ರುದ್ರದೇವರನ್ನು ಬಿಟ್ಟು ಬೇರೆಯವರಿಗೆ ಅದನ್ನ ಎತ್ತಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ರುದ್ರದೇವರ ವರ ಇತ್ತು ಅಂತ. ಹಾಗಾಗಿ ರಾಮ ಎತ್ತಿದ್ದಾನೆ ಅಂತಂದ್ರೆ ಅಲ್ಲಿ ಎರಡು ಅಂಶಗಳು ಗೊತ್ತಾಗುತ್ತೆ. ಒಂದು, ಈ ವ್ಯಕ್ತಿ ಅಂದ್ರೆ ರಾಮ ರುದ್ರದೇವರಿಗಿಂತ ಉತ್ತಮ ಅಂತ. ಇನ್ನೊಂದು, ರುದ್ರದೇವರ ವರವನ್ನು ಮೀರುವಂತಹ ಸಾಮರ್ಥ್ಯ ರಾಮನಿಗಿದೆ ಅಂತ. ಇಷ್ಟು ವಿಚಾರಗಳು ಗೊತ್ತಾಗ್ತವೆ. ಹೀಗೆ ಈ ಒಂದು ಶಿವಧನುಸ್ಸಿನ ಭಂಗ, ಅದು ಮುರಿಯುವುದು ಎನ್ನುವಂತ ಒಂದು ಕಾರ್ಯ ಆಯಿತು. ಮುಂದೆ ಆ ಒಂದು ಸೀತಾದೇವಿ ಮತ್ತು ರಾಮಚಂದ್ರ ದೇವರ ವೈಭವದ ವಿವಾಹ ಎಂಬುದಾಗುತ್ತೆ. ಆ ಉಳಿದ ಮುಂದಿನ ಭಾಗದ ಚಿಂತನೆಯನ್ನ ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.